ಟ್ರ್ಯಾಕ್ಟರ್ದ ಹುಕ್ ಮುರಿದೈತಿ ನೋಡ್ರಿ. ಇದು ಹೊಸ ಹುಕ್ ಐತ್ರಿ, ಇದು ಜಾಕ್ ತಂದಾರ್ರಿ, ಅಲ್ಲಿ ಕೊಡ್ಡಪ್ಪ ಅಂತಂದಾರ್ರಿ. ಈ ರೀತಿ ಕಟ್ ಐತಿ ನೋಡ್ರಿ ಟ್ರ್ಯಾಕ್ಟರ್ ಹುಕ್. ಸಕ್ಕರೆ ಅಂದ್ರೆ ಸಕ್ಕರೆ ಹಂಗೆ ತಯಾರಾಗಿಲ್ಲ. ಈ ರೀತಿ ಸಕ್ಕರೆ ಇಷ್ಟು ಕಷ್ಟಗಳು ಇರ್ತಾವೆ ಸಕ್ಕರೆ ತಯಾರಾಗಬೇಕಾದ್ರೆ. ಸೊ ನಮಸ್ಕಾರ ರೀ ಎಲ್ಲ Tindi.tractor ಡ್ರೈವರ್ಗಳಿಗೆ. ವಿಷಯ ಏನಪ್ಪ ಅಂದ್ರೆ ಇಲ್ಲಿ ಪಡ್ದಾಗ ಬಂದಿನ. ಈ ಸೈಡ್ ನೋಡ್ರಿ ಟ್ರ್ಯಾಕ್ಟರ್ ಐತಿ. ಟ್ರ್ಯಾಕ್ಟರ್ದ ಏನಾಗೈತಿ ಅಂದ್ರೆ ಏನೋ ಒಂದು ಪ್ರಾಬ್ಲಮ್ ಆಗೈತಿ, ನಿಮ್ಗೆ ತೋರ್ಸ್ತೀನಿ ಬರ್ರಿ. ಈ ಸೈಡ್ ನೋಡ್ರಿ, ನೋಡ್ರಿ ಕಬ್ಬ ವೇಟ್ ಐತಿ, ಹುಕ್ ಮುರಿದೈತಿ ನೋಡ್ರಿ ಟ್ರ್ಯಾಕ್ಟರ್ದ ಹುಕ್ ಮುರಿದೈತ್ರಿ.
ಹುಕ್ ಮುರ್ದೈತಿ.
ಹಾಂ ರೀ, ಟ್ರ್ಯಾಕ್ಟರ್ದ ಹುಕ್ ಮುರಿದೈತಿ ನೋಡ್ರಿ. ವೇಟ್ ಐತಿ.
ಗಾತನ ಮಾಡೈತ್ಲೆ.
ಹಾಂ,
ಹುಕ್ ಗಾತನ ಮಾಡೈತ್ಲೆ.
ಹುಕ್ ಮುರಿದೈತಿ ನೋಡ್ರಿ. ಮತ್ತು ಜಾಸ್ತಿ ಕೆಲಸ ಆತೈತಿ ನೋಡ್ರಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆಲ್ಲ, ಮತ್ತೊಂದು ಕೆಲಸ ಆತದ್ರಿ. ಪಡ ಮಾತ್ರ ಇದು ಇಷ್ಟ ಪಡ ಐತ್ರಿ, ಎಲ್ಲ ಕಡಿದೆಲ್ಲ ಆಗಿತ್ತು. ಲೋಡು ಮಾಡಿರು ಏನು ಹೋಗೋ ಟೈಮ್ದಾಗ ಹುಕ್ ಮುರಿದೈತಿ ನೋಡ್ರಿ. ಹುಕ್ ಕಟ್ಟೈತ್ರಿ. ಇದು ಹೊಸ ಹುಕ್ ತಂದಾರ ನೋಡ್ರಿ. ಇದು ಹೊಸ ಹುಕ್ ಐತ್ರಿ, ಇದು ಜಾಕ್ ತಂದಾರ್ರಿ, ಅಲ್ಲಿ ಕೊಡ್ಡಪ್ಪ ಅಂತಂದಾರ್ರಿ. ಈ ರೀತಿ ಕಟ್ಟಾಗೈತಿ ನೋಡ್ರಿ ಟ್ರ್ಯಾಕ್ಟರ್ ಹುಕ್. ಎಲ್ಲ ಫಡ ಅಂದ್ರೆ ಎಲ್ಲ ಕಡ್ದು ಎಲ್ಲ ಮುಗ್ದೈತ್ರಿ, ಲೋಡಿಂಗ್ ಎಲ್ಲ ಐತ್ರಿ. ಇನ್ನು ಫ್ಯಾಕ್ಟ್ರಿ ಹೋಗೋ ಟೈಮ್ದಾಗ ಈ ರೀತಿ ಇದೈತಿ ನೋಡ್ರಿ. ನೋಡ್ರಿ ಟ್ರ್ಯಾಕ್ಟರ್ ಸೋನಾಲಿಕ ಹೊಸದೈತ್ರಿ, 50 ಐತಿ ನೋಡ್ರಿ. ಈ ರೀತಿ ಐತಿ ನೋಡ್ರಿ. ಹಂಗೆ ಇನ್ನೂ ಯಾರು ಲೈಕ್ ಮಾಡಿ ಲೈಕ್ ಮಾಡ್ರಿ, ಆದಷ್ಟು ಇಂಥ ವಿಡಿಯೋಗಳು ಶೇರ್ ಮಾಡ್ರಿ. ನೋಡ್ರಿ ಕಬ್ಬು ಹೆವಿ ಐತಿ ನೋಡ್ರಿ. ನೋಡ್ರಿ ಸಕ್ಕರೆ ಅಂದ್ರೆ ಸಕ್ಕರೆ ಹಂಗೆ ತಯಾರಾಗಿಲ್ಲ. ಈ ರೀತಿ ಸಕ್ಕರೆ ಇಷ್ಟು ಕಷ್ಟಗಳು ಇರ್ತಾವೆ ಸಕ್ಕರೆ ತಯಾರಾಗಬೇಕಾದ್ರೆ ನೋಡ್ರಿ. ಈ ರೀತಿ ಎಲ್ಲ ಇರ್ತೈತಿ. ಈ ರೀತಿ ಹುಕ್ ಕಟ್ ಆಗೈತಿ ನೋಡ್ರಿ. ಈ ರೀತಿ ನಿಮಗೂ ಯಾವಾಗಾರ ಕಟ್ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ರಿ ಹಂಗೆ ಈ ವಿಡಿಯೋದಾಗ. ಮತ್ತು ನೋಡ್ರಿ ಈ ರೀತಿ ಎಲ್ಲ ಸಿಸ್ಟಮ್ ಐತಿ. ಇಲ್ಲಿ ತೆಳಗಿನ ತೋರ್ಸ್ತೀನಿ ನಿಂದ್ರಿ. ಇದು ಡೈರೆಕ್ಟ್ ಹೈಡ್ರೋಲಿಕ್ ಲಿಫ್ಟ್ ಪಟ್ಟಿ ಮ್ಯಾಗ ಹೋಗೈತಿ ನೋಡ್ರಿ. ಅದು ಇದು ಬಂದು ಇದು ಖರೆ ಅಂದ್ರೆ ಏನು ಖರೆ ಯಾವ ಟ್ರ್ಯಾಕ್ಟರ್ ಡ್ರೈವರ್ ಇರ್ತಾನೆ ನೋಡ್ರಿ, ಇದು ಹೆಂಗೆ ಟ್ರ್ಯಾಕ್ಟರ್ ತೆಳಗೆ ಬರ್ತೈತೆ ಹೇಳಿ ಕಮೆಂಟ್ ಮಾಡ್ರಿ. ಹಂಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಇಂಥವು ಹೆಚ್ಚಿನ ವಿಡಿಯೋ ನಿಮಗೋಸ್ಕರ ತರ್ತಾರ, ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ. ಮತ್ತು ಮುಂದಿನ.